ಇಬ್ಬರು ಜನ ಅಣ್ತಮ್ರು ಮದುವೆ ಆಯಿತು. ಮದುವೆಯಾಗಿ ಸುಂದರವಾಗಿ ಪ್ರಪಂಚ ಸಂಸಾರ ಪ್ರಾರಂಭ ಆಯಿತು. ಕೆಲವು ದಿನ ಹೋದ ಬಳಿಕ ಮನೆಯೊಳಗೆ ಹೊಂದಾಣಿಕೆ ಆಗಲಿಲ್ಲ. ಹಿರಿಯರು ಕಟ್ಟಿದ ಒಂದಿಷ್ಟು ಮನೆ ಇತ್ತು. ಮನೆಯೊಳಗೆ ನಟ್ ನಡು ಒಂದು ಗೋಡೆ ಹಾಕಿ ಎರಡು ಬಾಗಿಲದು. ಡಿವೈಡ್ ಅಂತಿರ್ ಗೊತ್ತೈತೆ, ಬ್ಯಾರೆ ಆಗೋದು ಅಂತಿರಲ್ಲ ನೀವು. ಮದುವೆ ಆತು, ನಾಲ್ಕು ಮಕ್ಕಳದು, ಸಂಸಾರ ನಡೀತು, ಮನ್ಯಾಗ ಹೊಂದಾಣಿಕೆ ಆಗಲಿಲ್ಲ. ಮುಂದೇನಾಯಿತು? ಭೂಮಿ ಒಳಗೆ ಪಾಲಾಯಿತು, ಮನೆಯೊಳಗೆ ಪಾಲಾಯಿತು. ನಟ್ ನಡು ಗೋಡೆ ಹಾಕಿ ಅವ್ರಿಗೊಂದು ನಾಲ್ಕು ರೂಮ್, ಅವ್ರಿಗೊಂದಿಷ್ಟು ಬಾಗಲು ಒಂದಿಷ್ಟು, ಅಂಗಳ ಒಂದಿಷ್ಟು, ಹಿತ್ತಲು ಒಂದಿಷ್ಟು ಅಂತ ಪಾಲಾಯ್ತು. ಪಾಲಾದ ಬಳಿಕ ಹಳ್ಳ್ಯಾಗ ಪಾಲಂದ್ರೆ ಗೊತ್ತಾತ್ಲೆ, ಅವರು ಒಂದಿಷ್ಟು ಇವರು ಒಂದಿಷ್ಟು ಏನೋ ಹಂಚ್ಕೊಂಡ್ರು. ಹಂಚ್ಕೊಂಡ ಬಳಿಕ ನಡೀತಲ್ಲ ಜೀವನ. ಅವ್ರದವ್ರು ದುಡಿಯೋದು, ಇವರು ಇವರು ದುಡಿಯೋದು. ಅವ್ರ ಮನೆಯಲ್ಲಿ ಅವರೆಲ್ಲ ದುಡಿತಿದ್ರು, ಮಕ್ಕಳ ಮರಿ ಇದ್ದರು, ಇವ್ರ ಮನೆಯಲ್ಲಿ ಇವ್ರು ಚೆನ್ನಾಗಿದ್ರು ಮಾಡಿದ್ರು. ಇದು ಹಳ್ಳಿ ಕತೆ ರೀ. ಹಳ್ಳಿ ಊರಾಗ ಮನೆ ಹಿಂದೆ ಒಂದು ಹಿತ್ತಲತ್ತಿರ್ತದ ಗೊತ್ತದನ್? ಇಬ್ಬರು ಅಣ್ತಮ್ಮರು ಹಿತ್ತಲಿತ್ತರೆ ಹಿತ್ತಲೊಳಗೆ ಒಂದು ಸಣ್ಣ ಬೇವಿನ ಗಿಡ, ಬೇವಿನ ಸಣ್ಣ ಸಸಿ, ಒಂದು ಸಣ್ಣದು ಎಲ್ಲೋ ಒಂದು ಹಕ್ಕಿ ಪಕ್ಷಿ ಒಂದು ಕಾಗೆ ತಿಂದ ಚೆಲ್ಲಿತ್ತು ಒಂದು ಬೀಜ, ಬೇವಿನ ಬೀಜ. ಹಿತ್ತಲಾಗ ಒಂದಿಷ್ಟು ಬಚ್ಚಲ ನೀರು ಹೋಗ್ತಿದ್ದು ರೇ. ಆ ಬಚ್ಚಲ ನೀರಕ್ಕೆ ಹಿತ್ತಲಾಗ ಒಂದು ಬೇವಿನ ಗಿಡ ನಾಟ್ತ್ರಿ. ಬೇವಿನ ಗಿಡ ನಾಟಿ ಬಚ್ಚಲ ನೀರು ಬಿದ್ದು ಬಿದ್ದು ಒಂದಿಟ್ಟು ಸಣ್ಣದಿತ್ತು, ದೊಡ್ಡದಾತು ದೊಡ್ಡದಾತು ದೊಡ್ಡದು. ಒಂದು 5-6 ವರ್ಷ ಯಾರೂ ಆ ಕಡೆ ಲಕ್ಷ್ಯ ಇಲ್ಲ, ಅದ್ರ ಕಡೆ ಯಾರೂ ನೋಡ್ತಿದ್ದಿಲ್ಲ. ಇವ್ರು ಇವ್ರು ಯಾರು ಚೆನ್ನಾಗಿದ್ರು. ಒಂದು 4-6 ವರ್ಷ ಆದ ಬಳಿಕ ಬಚ್ಚಲ ನೀರಿಗೆ ಒಂದು ಎಲ್ಲೋ ಬಿದ್ದ ಬೇವಿನ ಬೀಜ ಇಟ್ಟು ಚಲೋ ಗಿಡ ಆತಂದ್ರೆ ಹಿಂದೆ ಹಿತ್ತಲಾಗೆಲ್ಲ ನೆರಳು ಕೊಡುವಂಟು ಎಲ್ಲ ದೊಡ್ಡ ದೊಡ್ಡ ಟೊಂಗಿಗಳ ಶಾಖೆಗಳಾದು ದೊಡ್ಡ ಗಿಡ ಹಿತ್ತಲು ತುಂಬೆಲ್ಲ ನೆರಳು ಬೀಳಾಕೈತು. ಪಕ್ಷಿ ಹಕ್ಕಿ ಕುಂಡಾಕತ್ತು, ಚಂದ ಬ್ಯಾಸ್ಗೆ ನೆರಳು ಬೀಳಾಕೈತು. ಅವಾಗ ಈಚೆ ಕಡೆ ದೊಡ್ಡವ ಇದ್ದಲ್ಲ ಅನ್ನ ಸಾವಕಾಸ ಒಂದು ಟ್ಯಾಕ್ಟ್ರ್ ಇಟ್ಟಂಗಿ ತಂದ, ಇಟ್ಟಂಗಿ ತೊಗೊಂಡು ಬಂದ ಆ ಬೇವಿನ ಗಿಡ ತಮ್ಮ ಸೀಮ್ಯಾಗ ಮಾಡ್ಕೊಂಡು ಗ್ವಾಡಿ ಕಟ್ಟಾಕ ಚಾಲು ಮಾಡಿದ್ರು. ಇಟ್ಟಂಗಿ ಬಂದು ಗ್ವಾಡಿ ಕಟ್ಟೋದು ಶುರು ಆದ ಕೂಡಲೇ ಅದನ್ನ ಗಿಡ ಒಳಗೆ ತೊಗೊಂಡು ತನ್ನ ಸೀಮ್ಯಾಗ ತೊಗೊಳವ ಹಿತ್ಲಾಗವ. ಅಚ್ಚಿ ಕಡೆ ಅವ್ರ ಕಿಟಕಿ ಅಂದ್ ನೋಡ್ರಿ, ಅವ ಹೋಗಿದ್ದು ಸಣ್ಣ ಹೊಲಕ್ಕೆ ಬಂದ ಕೂಡಲೇ ಕಿವಿ ತುಂಬಿರು, ಏನ್ರಿ ಬೇವಿನ ಗಿಡ ಹೋಗ್ತೈತೆ? ಏನಂದ್ರು? ಬೇವಿನ ಗಿಡ ಹೋಗ್ತೈತೆ. ಅಕಸ್ಮಾತ್ ಹಿಂಗ ಸುಮ್ಮ ಕೂತ್ರೆ ನಮ್ಮ ಸೀಮೆಯಾಗಿರುವಂಥ ಗಿಡ ಹಂಗ್ಯಾಂಗ ಕೊಡಾಕ ಬರ್ತೈತಿ, ತಕರಾರು ಮಾಡ್ರಿ ಅಂದ್ರು.
ಗೌಂಡಿಗೆ ಬಂದು ಬೇದ್ರು, ಕಟ್ಟೋದು ಕ್ಯಾನ್ಸಲ್ ಅಂದ್ ನಾವು. ಯಾಕತ್ ಇವು ನನ್ನ ಸೀಮ್ಯಾಗತ್ತಿವು? ನಿಮ್ಗೊಂದು ಮಾತು ಗೊತ್ತಿರಲಿ, ಇವು ಹಚ್ಚಿಲ್ಲ, ಹ್ಞೂನ್ರಲ್ಲ, ಇವು ಹಚ್ಚಿಲ್ಲ, ಅವು ಹಚ್ಚಿಲ್ಲ. ಏನು ದೊಡ್ಡ ಹೋಗಿ ಒಂದು ಸಸಿ ತೊಗೊಂಡು ಬಂದು 100 ರೂಪಾಯಿ ಕೊಟ್ಟು ತೆಗ್ಗ ಹೊಡೆದು ಗೊಬ್ಬರ ಹಾಕಿ ಎಲ್ಲ ಹಚ್ಚಿ ಮಾಡಿ ನೀರು ಹಾಕಿಲ್ಲ. ಯಾವುದೋ ಒಂದು ಪಕ್ಷಿ ತಿಂದು ಚೆಲ್ಲಿತ್ತದು. ಬೇವಿನ ಗಿಡ ಬಾಯಾಗ ಹಿಡ್ಕೊಂಡು ಬಂದಿತ್ರೆ ಕಾಗಿ ಕುಂತ್ಕೊಂಡು ಅದು ಮ್ಯಾಗಿಂದೆಲ್ಲ ತಿಂತು ತ್ವಾಟಿ ಹಾರಿ ಹಂಚಿನ ಮ್ಯಾಂದ ಹಾರಿ ಹೋಗುತ್ನ್ಯಾಗ ಬಾಯಾಂದ ಬೀಜ ಒಗದಿತ್ತು, ಬಚ್ಚಲು ನೀರು ಬಿದ್ದಿದ್ದು. ಇವು ಹಚ್ಚಿಲ್ಲ, ಅವು ಹಚ್ಚಿಲ್ಲ, ಸಣ್ಣದಿತ್ತು ತನ ಗೊತ್ತಾಗಲಿಲ್ಲ, ಇಬ್ಬರು ಇದಕ್ಕೆ ಸಂಬಂಧ ಇಲ್ಲ. ಯಾವುದೋ ಕಾಗೆ ತಿಂದು ಉಗುಳಿತ್ತು, ಗಿಡ ದೊಡ್ಡದಾಗಿ ನೆರಳು ಕೊಡಾಕೈತಲ್ಲ. ದೊಡ್ಡವ ಸಾವಕಾಸ ಸೀಮ್ಯಾಗ ತೊಗೋಬೇಕಂತ ಗ್ವಾಡಿ ತಿರುವಾಕ ಹೋದ, ಸಣ್ಣವ್ ತಕರಾರು ಮಾಡಿದ. ಊರು ಪಂಚರ್ ಬಂದರು, ಇಬ್ರು ತಿಳಿಸಿ ಹೇಳ್ರು, ಜಗಳ ನಿಲ್ವಾತ್ರಿ. ಎದ್ರ ಸಲುವಾಗಿ? ಬೇವಿನ ಗಿಡ ಸಲುವಾಗಿ. ಈ ಬೇವಿನ ಗಿಡ ಜಗಳ ಎಲ್ಲಿ ಹೋತು ಗೊತ್ತಂದ್ರೆ ಕೋರ್ಟಕ್ಕೆ ಹೋತ್ರಿ. ಎಲ್ಲಿ ಹೋತು? ಅವ ಒಬ್ಬ ವಕೀಲಿಟ್ಟ, ಇವ ಒಬ್ಬ ವಕೀಲ್ನಿಟ್ಟ. ಅವ ವಕೀಲ ಫೀ ತುಂಬಾವ, ಇವ ವಕೀಲ್ ಫೀ ತುಂಬಾವ. ಎಷ್ಟು ವರ್ಷವ ಇಂಥ 100 ಬೇವಿನ ಗಿಡ ಹಚ್ಚು ಅಟ್ಟು ರೊಕ್ಕ ಹೋದು. 30 ವರ್ಷ ಏನ್ರಿ, 30-35 ವರ್ಷಗಳ ಪರ್ಯಂತರವಾಗಿ ಬೆಳಗಾವಕ್ಕೆ ಹೋತು, ಚಿಕ್ಕೋಡಿ ದಾಟ್ತು, ಬೆಂಗಳೂರಕ್ಕೂ ಹೋತು. ಏನು ದೊಡ್ಡ ದೊಡ್ಡ ವಕೀಲ್ ರೇಟ್ ಅವ್ರ ಮನೆಯವ್ರು ಹೇಳ್ತಿದ್ರು, ಲಕ್ಷ ಹೋಗಲಿ ಬಿಡೋದಿಲ್ಲ. ಏನಂತೀರಿ ಹೆಣ್ಮಕ್ಳ ಮನೆಯವ್ರ? ಲಕ್ಷ ಹೋಗಲಿ ಬಿಡೋದಿಲ್ಲ. ಯಾರನ್ನ? ಬೇವಿನ ಗಿಡ. ಮಜಾ ಇಲ್ಲ. ಲಕ್ಷ ಹೋದ್ರೆ ಹೋಗಲಿ ಬಿಡೋದಿಲ್ಲ. ಇವತ್ತಿನ ದಿನ ಬೆಂಗಳೂರಿಗೆ ಹೋಗಲಿ, ದಿಲ್ಲಿಗೆ ಹೋಗಲಿ, ಕರೆ ಬಿಡೋದಿಲ್ಲ ಬೇವಿನ ಗಿಡ. 30 ವರ್ಷನಾಗ ಇಂಥವು 100 ಗಿಡ ಬರ್ತಿದ್ವು. ಎಷ್ಟು ಲಕ್ಷ ಖರ್ಚಾಯಿತು? ಎರಡು ಮನೆ ಸಂಬಂಧ ಕೆಟ್ಟಿತು. ಸ್ವಾರ್ಥ ಹೆಂಗೈತಿವ? ಎರಡು ಮನೆ ಸಂಬಂಧ ಕೆಟ್ಟು, ಒಬ್ರು ನೋಡ್ರೆ ಒಬ್ರು ಸಮಾಧಾನ ಇಲ್ಲ, ಒಬ್ರ ಕಾರಣಕ್ಕೊಬ್ರು ಹೋಗಂಗಿಲ್ಲ, ಒಬ್ರ ಸುಖದಾಕ ಒಬ್ರು ಸಹಭಾಗಿಗಳಿಲ್ಲ, ಒಬ್ರು ನೋಡ್ರೆ ಒಬ್ರು ಮೋತಿ ತಿರುತ್ತೆ. ಅದ್ರ ಸಲುವಾಗಿ, ಬೇವಿನ ಗಿಡ ಸಲುವಾಗಿ 35 ವರ್ಷ ಇಬ್ಬರು ಏನು ಜಗಳ ಮಾಡಿ ಅಡ್ಡು ಮುದುಕರ ನೆಲ ಹಿಡಿದು ರೀ. ಮುಂದೆ ನೆಲ ಹಿಡಿದ ಮುದುಕರು ಸುಮ್ಮನೆ ಬಿಡಲಿಲ್ಲ, ಹುಡುಗರ ಕೈ ಯಾಕೆ ಕೊಟ್ರೆ ಬಿಡಬೇಡ್ರಿ ಅಂದ್ರೆ. ಇದು ನಮ್ಮ ಜೀವನ. ಏನಂದ್ರೆ ನಮ್ಮ ಹುಡುಗರಿಗೆ ಅದು ಬೇಕಾದಂಗೆ ಹೋಗಲಿ, ಒಟ್ಟ ಸೋಲುದಿಲ್ಲ, ಖರ್ಚು ಮಹತ್ವದಲ್ಲ, ಬಿಡುದಿಲ್ಲ ಅಂತ ಹುಡುಗರ ಕೈ ಕೇಸ್ ಕೊಟ್ರು. ಅವು 20 ವರ್ಷ ಜಗಳಾಡೋದು, 50 ವರ್ಷ ಹೋಯ್ತು.
ಇವನ್ನೆಲ್ಲ ಹಿಡಿದಿದ್ದು ಮೊದಲು ಶುರು ಮಾಡಿದ್ದುಲ್ಲ. ಗಿಡ ಸುಮ್ಮ ಶಾಂತಿ ಇತ್ತ. ವಕೀಲು ತಲೆಯಾಗಿಲ್ಲ, ನ್ಯಾಯಾಧೀಶು ತಲೆಯಾಗಿಲ್ಲ, ಬಲಕಿನವರು ಮಾಲಕರು ಅನ್ನೋದು ಗೊತ್ತಿಲ್ಲ, ಎಡಕಿನವರು ಮಾಲಕರು ಅನ್ನೋದು ಗೊತ್ತಿಲ್ಲ. ಚಂದ ಮಳಿರಾಯ ನಾಲ್ಕು ಹಣಿ ತೊಗೊಂಡು ಬಿಸಿಲಿಗೆ ಮೈ ಕಾಸ್ಕೊಂಡು ಬೇರೆ ಭೂಮಿ ತಾಯಿಯೊಳಗೆ ಬಿಟ್ಟ ತಂಪು ನೆಳ್ಳ ಕುಡ್ಕೋತ ಬೇವಿನ ಗಿಡ ಕುಸಿಯಿತ್ತು. ಆದರೆ ಎಲ್ಲೋ ಇದ್ದು ಒಂದು ಗಿಡ ಸಲುವಾಗಿ ಎರಡು ಮನೆ ನಡು ನಂದನಿಂದ ಶುರುವಾಗಿತ್ತು, ನಿಮ್ಗೆ ಗೊತ್ತಿರಲಿ. 30 ವರ್ಷ ಇವರ ಚಪ್ಪಲ್ ಹರಿದು ಅವ್ರು 20 ವರ್ಷ ಗುದ್ದಾಡ್ರು. ಮತ್ತಿನ್ ಜಗಳ ಹತ್ ಬಳಕ ಯಾರು ಒಂದು ಕಡೆ ಆಗಬೇಕಲ್ಲ. ಇಟ್ಟೆಲ್ಲ 50 ವರ್ಷ ಆದ ಬಳಿಕ ಸಣ್ಣವನ್ನ ಹಿಡಿದ ಕೋರ್ಟ, ಸಣ್ಣವನಂತೆ ನ್ಯಾಯ ಕೋರ್ಟ್ದೊಳಗೆ ನಿರ್ಣಯ ಆಯ್ತು. ಇವಂದ ಗಿಡ ಆತ ನಿರ್ಣಯ ಆಯಿತು. ಏನು ಬೆಳಗಾವದಾಗ ನಿರ್ಣಯ ಆತು ನಿಮಗೆ ಹೇಳಬೇಕಾದ್ರೆ 10 kg ಪೇಡೆ ತೊಗೊಂಡು ಬಂದ್ರೆ ಎಟ್ರಿ? 10 kg ಪೇಡೆ ತೊಗೊಂಡು ಬಂದು 10,000 ಖರ್ಚು ಮಾಡಿ ಬಾಗಲು ಮುಂದೆ ಸಂಜೆ ಮಾಡಿದ್ ಗೊತ್ತಾಗಿತ್ತು. ಅವ್ರಂಗೆ ಆಯಿತು. ಪೇಡೆ ತಂದು ಓನೆಗೆಲ್ಲ ಹಂಚಿದ್ರು. 10,000 ರೂಪಾಯಿ ಪಟಾಕಿ ಹಚ್ಚಿ ಎಲ್ಲರೂ ಕುಣ್ದಾಡ್ರಿ. ಇವ್ರು ಬಾಗಲ ಮುಚ್ಕೊಂಡ್ರು, ಸೋತಿರ್ಲ. ಇವರು ಬಾಗಲ ಮುಚ್ಕೊಂಡ್ರು, ಅವ್ರು ಪಟಾಕಿ ಎಲ್ಲ ಹಚ್ಚಿ ಮಾಡಿ ಎಲ್ಲರಿಗೆ ಪೇಡೆ ಕೊಟ್ಟು ಎಲ್ಲರೂ ಕುಣಿದಾಡಿ ಹಾಗೆ ಹೋಯ್ತು ನಮ್ಮಂಗತ್ತು ಖುಷಿ ಪಟ್ಟರು. ರಾತ್ರಿ ಮೀಟಿಂಗ್ ಆತು. ಹ್ಞೂ ಅನ್ರಲೆ, ರಾತ್ರಿ ಮೀಟಿಂಗ್ ಆಯ್ತು. ಏನಂತ, ಗಿಡ ನಮ್ಮಂಗಾಗ್ಯದ, ಇನ್ನು ಮುಂಜಾನೆ ಹೋಗಿ ಗಿಡ ನಮ್ಮ ತಾವೇದಾಗ ತಗೋಬೇಕಂತ ರಾತ್ರಿ ಮೀಟಿಂಗ್ ಮಾಡ್ರು. ಜಗಳ ಸಲುವಾಗಿ ಆ ಕಡೆ ಹೋಗಿದ್ದಿಲ್ಲ. ರಾತ್ರಿ ಮೀಟಿಂಗ್ ಮಾಡ್ರು. ಹರಿಯವತ್ತು ಗಿಡ ನಮ್ಮ ಕಡೆ ಬರ್ತತಿನ ಗ್ವಾಡಿ ಹಾಕೋನಂತ ಹಿತ್ತಲ ಬಾಗಲ ತೆಗೆದ್ರು. ಹಿಂದೆ ಗಿಡ ನೋಡ್ಲಾರ್ದ ಗಿಡ ನಮಗೆ ನಿಮಗಂತ ಜಗಳಾಡಕ್ಕೆ 50 ವರ್ಷ ಅದು ಗಿಡದ ಕಡೆ ಲಕ್ಷ್ಯ ಕೊಟ್ಟಿದ್ದಿಲ್ಲ. 50 ವರ್ಷ ಆದ ಬಳಿಕ ಒಬ್ಬನ ಕಡೆ ಅದು ಗಿಡ ಆಯಿತು, ನಮ್ಮ ಗಿಡ ಅಂತ ಖುಷಿ ಪಟ್ಟು ಹಿತ್ತಲ ಬಾಗಲ ತೆಗೆದ ಗಿಡ ಒಣಗೆ ಹೋಗಿತ್ತು, ಕಡೆಗೆ ಕೈಗೆ ಹತ್ತಲಿಲ್ಲ ಗಿಡ ಜೀವನದೊಳಗೆ. ಗಿಡನ ಒಣಗಿ ಹೋಗಿತ್ತು, ಗಿಡ ಒಣಗಿ ಹೋಗಿತ್ತು, ಕೇಸ ನಮ್ಮಂತೆ ಆಗಿತ್ತು. ಗೊತ್ತೈತೇನೇನ? 50 ವರ್ಷ ಕಷ್ಟಪಟ್ಟರು, ಮನಸ್ಸು ಕೆಟ್ಟಿತು, ಮನಿ ಕೆಟ್ಟಿತು, ಸಂಬಂಧಗಳು ಕೆಟ್ಟು, 50 ವರ್ಷ ನ್ಯಾಯ ಆಯಿತು. ಇಬ್ಬರು ನಡು ಜಗಳ ಒಬ್ಬನ ಹೆಸರು ಮ್ಯಾಗ ಕಡೆ ನಮ್ಮಂತೆ ನ್ಯಾಯ ಆಗಿ ಗಿಡ ನಮ್ಮ ಪಾಲಿಗೆ ಬಂತು. ಅವರ ಇವ್ರ ತಿಕ್ಕಾಟದೊಳಗೆ, ಇವ್ರ ನ್ಯಾಯದೊಳಗೆ ಈ ಗಿಡ ಸಲುವಾಗಿ ಜಗಳಾಡಿ ಗಿಡನ ಮರ್ತು ಹೋಗಿದ್ರು. ತಿರುಗಿ ಗಿಡ ನೋಡು ಹೊಡೋದ ಗಿಡ ಒಣಗಿ ಹೋಗಿತ್ತು, ನೀರ ಯಾರು ಹಾಕಲಿಲ್ಲ ಜೀವನದೊಳಗೆ. ಮಣ್ಣಿಗಾಗಿ ಹೆಣ್ಣಿಗಾಗಿ ಹೊನ್ನಿಗಾಗಿ ಬಡದಾಡಿ ಕೆಟ್ಟಿತ್ತಿ ಲೋಕವೆಲ್ಲ. ಸಂತರೆಟ್ಟು ಸುಂದರವಾದಂಥ ಮಾತನ್ನು ಹೇಳ್ತಾರಪ್ಪ. ಜಗತ್ತಿನೊಳಗೆ ಹಿತ್ತಲಾಗಿರುವಂಥ ಒಂದು ಬೇವಿನ ಗಿಡ ಸಲುವಾಗಿ 50 ವರ್ಷ ಇಬ್ಬರು ಅಣ್ಣ ತಮ್ಮರ ಜಗಳಾಡಿ ಕಡೆಗೆ ಒಣ ಗಿಡ ತೊಗೊಂಡ್ರು. ಇಂಥ 100 ಗಿಡ ಬರಟ್ ಖರ್ಚು ಹೋಗಿತ್ತು, ಟೈಮ್ ಹೋಗಿತ್ತು. 50 ವರ್ಷ ಯಾವುದಕ್ಕೆ ಯಾರೂ ಕೂಡಲಿಲ್ಲ. ಮನಸ್ಸುಗಳು ಹೊಲಸಾಗಿದ್ದು, ಮನಸ್ಸುಗಳು ಕೆಟ್ಟಿದ್ದು, ಸಂಬಂಧಗಳು ಕೆಟ್ಟಿದ್ದು. ಒಂದು ಗಿಡ ಸಲುವಾಗಿ ಕಡೆಗೆ ಗಿಡ ಬಂದಿತ್ತು, ಖುಷಿ ಆಗಿತ್ತು, ಅದರ ಗಿಡ ಒಣಗಿ ಹೋಗಿತ್ತು ಜೀವನದೊಳಗೆ. ಹಂಗೆ ನಿಮಗೆ ಹೇಳಬೇಕಾಗಿತ್ತಂದ್ರೆ, ನನ್ನ ಭೂಮಿ, ನನ್ನ ಸೀಮೆ, ನನ್ನ ಸಂಸಾರ, ಸಿಟ್ಟ ಶಡವ ನಾ ನಿಯಂತಿ ಸಂಸಾರದಾಗ ಎಳ್ದಾಡಿ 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 ನಾ ಭಾಳ ಶಾನ್ಯ ದೊಡ್ಡ ಅನ್ಗುಡ್ದ ದೇವರು ಕೊಟ್ಟಂಥ ಗಿಡ ಅಂದ್ರೆ ಈ ಮನುಷ್ಯ ಶರೀರ. ಹೇಳ್ರಿ ನೋಡು ನೀವು, ಹಿತ್ತಲಾಗ ಒಂದು ಗಿಡ ಹೆಂಗೆ ಹುಟ್ಟಿತಲ್ಲ, ನಿಸರ್ಗದೊಳಗೆ ನಮ್ಮ ತಂದೆ ತಾಯಿಗಳು ಅವ್ರದ್ದು ಅವ್ವ ಅಪ್ಪ ದೇವರ ಒಂದು ಬಂಗಾರದಂಥ ಗಿಡ ಅಂದ್ರೆ ಇದೊಂದು ಶರೀರ, ಈ ಜನ್ಮವನ್ನು ಕೊಟ್ಟನಲ್ಲ. ಇದಕ್ಕೆ ಭಕ್ತಿ ಸಂಸ್ಕಾರದ ಒಂದಿಟ್ಟು ನೀರು ಹಣಿಸ್ಬೇಕು, ಶ್ರದ್ಧಾ ಅನ್ನುವಂಥ ಗೊಬ್ಬರ ಹಾಕಬೇಕಿದ್ರೊಳಗೆ, ಶಾಂತಿ ಸಮಾಧಾನ ಅನ್ನೋದು ಇರಬೇಕು, ಆಚಾರ ಬ್ಯಾಲಿ ಹಚ್ಚಬೇಕು, ಸತ್ಸಂಗ ಅನ್ನೋದು ಮಾಡಿ ಈ ಭಕ್ತಿ ಜೀವನ ಗಿಡ ಅನ್ನತಕ್ಕಂಥದ್ದು, ಈ ಜೀವನ ಗಿಡ ಅನ್ನತಕ್ಕಂಥದ್ದು ಶಾಂತಿ ಸಮಾಧಾನ ಫಲ ಪಡ್ಕೊಂಡು ಭಗವಂತನ ಪಡ್ಕೊಂಡು ಈ ಜೀವನ ಅನ್ನೋದು ಉದ್ಧಾರ ಆಗಬೇಕು ವಿನಃ ಈ ವಿಷಯ ವಾಸನೆ ಜಗ್ಗಾಟದೊಳಗೆ 50 ವರ್ಷ ಆದ ಬಳಿಕ ಅವ್ರ ಹೆಸರು ಮ್ಯಾಗ ಆದ ಬಳಿಕ ಗಿಡನ ಒಣಗಿತ್ತು. ತಿರುಗಿ ನಾ ಯಾರಂತ ತಿರುಗಿ ನೋಡಿದೊಳಗಾಗಿ ಸಾವು ಬಂದು ಕರ್ಕೊಂಡು ಹೋಗಿದೆ, ಒಂದಿನ ಮಣ್ಣಾಗ ಹೋಗಿತ್ತು. ಮುಂಚಿತವಾಗಿ ಈ ಜೀವನ ಎಷ್ಟು ಒಳ್ಳೇದತ್ತಿ ತಿಳ್ಕೊಂಡು ನೋಡು ಮನುಷ್ಯನೇ. ಅದಕ್ಕಾಗಿ ಸತ್ಸಂಗ, ಅದಕ್ಕಾಗಿ ಶರಣರು ಅಂತ ಹೇಳ್ತಾರ.